ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? Welcome back to Pooja Manjunath Gowda YouTube channel.
ನಮ್ಮನೆಯ ತುಳಸಿ ಕಟ್ಟೆ ರೌಂಡ ಗೋಳಿಳೆ.
ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಈ ವಿಡಿಯೋ ಹಂಗೆ ಒಂದು ರ್ಯಾಂಡಮ್ ವಿಡಿಯೋ ಆಗಿರುತ್ತೆ. ಇವತ್ತು ನಮ್ಮ ಮನೇಲಿ ಶ್ರಾವಣ ಶನಿವಾರ ಪೂಜೆ ಮಾಡ್ತಿದ್ದೀವಿ. ಕೊನೆ ವಾರ ಆಗಿರೋದ್ರಿಂದ ಶ್ರಾವಣ ಶನಿವಾರ ಮಾಡ್ತಿದ್ದೀವಿ ನಾವು.
ಇವತ್ತು ಬೆಳಿಗ್ಗೆ ಬೇಗ ಎದ್ಬಿಟ್ಟು ದೇವ್ರ ಮನೆಲ್ಲ ಕ್ಲೀನ್ ಮಾಡಿ, ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ನಾನೇ ಪೂಜೆ ಮಾಡಿರೋದು. ಬೇಗ ಅಂದರೆ 9 ಗಂಟೆಗೆ ಎದ್ಬಿಟ್ಟು ಮಾಡಿದ್ದೀನಿ.
ನೋಡಿ, ಅಗ್ಲ ಐತೆ, ಟೈಟಾಗಿ.
ಗೋವಿಂದ.
ಒಂದೇ ಸತಿ ಹೇಳ್ತಾರೆ, ಹೇಳು ಇನ್ನೊಂದ್ಸತಿ.
ಕತ್ತತ್ತು.
ಅಲ್ಲಿ ಮುಚ್ಕೊಂಡು ಚೆನ್ನಾಗಿ ಮಾತಾಡೋದೆಲ್ಲ ಸಾಕು, ತೆಗಿ.
ಗೈಸ್, ನಮ್ಮ ಮನೇಲಿ ಇವತ್ತು ಚಿಕನ್ನು. ಇದು ಸಾಂಬಾರ್ಗೆ, ಇದು ಚಿಕನ್ ಫ್ರೈಗೆ, ಇದು ಚಿಕನ್ ಪಲ್ಯಕ್ಕೆ.
ತೆಗಿಲ್ಲ.
ಕೊಡ್ತೀನಿ ಕೊಡಿ. ಹಿಂಗನ್ನು ಹಿಂಗಂತ.
ಈ ಲೈಟ್ ಆ ಕಡೆ ಐತೆ, ಕ್ಯಾಮ್ರಾ ಆ ಕಡೆ ತಂಬ.
ನಂದ ಟಾರ್ಚ್ ಚೆನ್ನಾಗಿಲ್ವಾ? ಅಕ್ಕನ್ನ ಕಸ ಗುಡ್ಸೋಕಂತ ಬೆಂಗಳೂರಿಂದ ಕರ್ಸಿದೀವಿ ಗೈಸ್.
ನಾನು ಪರ್ಕೆನ ಮುಟ್ಟಲ್ಲ.
ಬೆಂಗಳೂರಿಂದ ಕರ್ಸಿದ್ವಿ ಗೈಸ್.
ನಾನು ಪರ್ಕೆ ಮುಟ್ಟಕ್ಕೆ ಬಿಡಲ್ಲ ಪಾಪ. ಅವಳೆ ಕಸ ಗುಡ್ಸ, ಅವಳೆ.
ಇಲ್ಲಿ ನನ್ನನ್ನು ಸಾಯಿಸ್ತಿದ್ದೆ, ಅಲ್ಲ ಅವಳನ್ನು ಸಾಯಿಸ್ತಿದ್ದೆ.
ಅವಳೆ ಅವಳೆ ಹೋಗ್ತದೆ. ಅಡುಗೆ ಸರಿ ಮಾಡ್ತಾಳೆ.
ನಮ್ಮ ತಾತ.
ನಾನು ಪಾತ್ರೆ ಬೆಳಗ್ಗೆ ಗಂಜಿ ನಾನು ಮಾಡ್ತೀನಿ. ಬೇಕಂದ್ರೆ ಹೆಚ್ಚು ಕೊಡ್ತೀನಿ ತರಕಾರಿ.
ಎಲ್ಲ ಆದ್ಮೇಲೆ ಬಂದು ಪೋಸ್ ಕೊಡೋಕೆ ಕ್ಯೂರೇ ಗೈಸ್. ಗೈಸ್, ಕುಕ್ಕಿಂಗ್ ಕೆಲಸ ಎಲ್ಲ ಮುಗ್ದಿದೆ, ಅಡುಗೆ ಕೆಲಸ ಎಲ್ಲ ಮುಗೀತು. ಇದು ಬಂದ್ಬಿಟ್ಟು ಚಿಕನ್ ಚಾಪ್ಸ್, ಇದು ಚಿಕನ್ ಸಾಂಬಾರ್, ಇದು ಮುದ್ದೆ, ಇದು ಮೊಟ್ಟೆ, ಇದು ಈರಿ, ಇದು ಸ್ವೀಟು ಬೆಲ್ದನ್ನ, ಇದು ಚಿಕನ್ನು ಮತ್ತು ಬೇಳೆ ಪಲ್ಯ. ಇದು ಇಷ್ಟು ಶ್ರಾವಣ ಶನಿವಾರ 4 ವಾರ ಮಾಡಿದ್ವಲ್ಲ, ಅವಾಗ ಬಂದಿರೋ ಅಕ್ಕಿಯಲ್ಲಿ ಅನ್ನ ಮಾಡಿರೋದು ಇದು.
ತಳ್ರಿ ಮೇಡಮ್.
ಹೆಂಗಾರ ಇರ್ಲಿ, ಫೋನ್ ತೆಗೆದ್ಕೊಂಡ್ಬಿಡ್ತಾರೆ ಅಚ್ಚುಕಟ್ಟಾಗಿ.
Thank you servant.
ಹಿಂಗೆ ಬೈತಿರೋದು.
ಈ ಥರ ಇದು ಮಾಡ್ಕೊಂಡಿರ್ಲಿ ಅಂತ.
ಯಾಕೆ ಹೆಂಗೈತೆ ಕೊಬ್ಬು ಸರ್ವೆಂಟ್ ಅಂತ. ನಾವಿರೋದ ಕರ್ರಗವ, ಏನ್ ಮಾಡೋಣ?
ಮಕ ಅಂದ್ರೆ ಕಣ್ಣು.
ನೀನ್ ಬೆಳ್ಳಗೆ ಗಿಂಜ್ಕೊಂಡು ಹಂಗೆ ಇರು, ನಾವ್ ಹಿಂಗೆ ಇರ್ತೀವಿ, ನಮ್ಗೆ ಹಿಂಗೆ ಇರೋಣ ನಾವು, ಸಾಕು ನಮಗೆ.
ನಾವ್ ಹಿಂಗೆ ಇರ್ತೀವಿ.
ಅವಳಿ ಬರ್ತಿರ್ತಾಳೆ, ನಾಳೆ ಹೋಗ್ತಾಳೆ.
ಹೋಗ್ಲಿ ಬಿಡು, ಇದ್ರೆ ಇರ್ತಾಳೆ, ಹೋದ್ರೆ ಹೋಗ್ತಾಳೆ.
ನನ್ನನ್ನ ಯಾಕೆ ಅಂತ ಹೇಳ್ತಿದ್ದೆ ಪೂಜಾ?
ದೇವ್ರ ಕೂರ್ಸೋದಕ್ಕೆಲ್ಲ ರಂಗೋಲಿ ಯಾರು ಹಾಕಿದ್ದು? ರಂಗೋಲಿ ಯಾರು ಹಾಕಿದ್ದು? ನಾನು.
ನಮ್ದು ನನ್ನ ಇದು.
ನನ್ನ ಇನ್ನೊಂದ್ಸತಿ ಹೇಳು, ಇನ್ನೊಂದ್ಸತಿ ಹೇಳು. ದಾಸಪ್ಪ ಅವ್ರು ಬಂದಿದ್ದಾರೆ.
ನಿನ್ ಕೈ ತೊಳ್ಕೊಂತೀನಿ.
ನಮ್ಮ ಅವ್ವಂಗೆ ಹೇಳ್ತೀನಿ, ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ರಿ.
ಏನಂತೆ?
ಕಾಲ್ ತೊಳ್ಕೊಳಂಗ್ ಮಾಡ್ಕೊಂಡಲ್ಲ ಅಂದ್ಲು. ನಿನ್ ಕೈ ತೊಳ್ಸ್ಕೊಂತೀನಿ, ನಿಮ್ಮ ಊರ್ ಕೈ ತೊಳ್ಸ್ಕೊಂತೀನಿ.
ಕೊಟ್ಟೆ, ಜಲ್ದಿ ತೊಳ್ಕೊಂಬ.
ದಾಸಪ್ಪರ್ಗೆ ಕಾಲ್ ತೊಳಿತಿದ್ದೀನಿ ಅಂದ್ರೆ ನಿನ್ನ ಹತ್ರನೂ ತೊಳಸ್ಕೊಂತೀನಿ, ನಿಮ್ಮ ಅವ್ವನ ಹತ್ರನೂ ತೊಳಸ್ಕೊಂತೀನಿ ಅಂತ.
ಅವ್ನು ದೇವ್ರಲ್ವಾ?
ನಾನು ಹೇಳಿರೋದನ್ನ ಮಾತಾಡ, ಕರೆಕ್ಟ್, ಅದನ್ನ ಕರೆಕ್ಟಾಗಿ ಹೇಳು.
ನಿಮ್ ಬೇರೆ
Welcome back to my YouTube channel.
ಈ ದಾಸಪ್ಪರ್ ಮಾಡೋ ಒಕ್ಕಲ್ತನ ಇದು.
ಪ್ರತಿ ಸಲ ಬಂದಾಗ ಮನೆ ಬಂದು ಕಲ್ತೀಪ ಹಿಡ್ಕೊಂಬರ್ತೀನಿ ನಾನು ನೆನ್ನೆ.
ಅಲ್ಲಿಂದ ಕಾಣ್ತಾ ಫುಲ್ ಕಣ್ಣು ಕಣ್ಣಸಲಿಂದ ಸಾಂಗ್ ಹಿಂಗ್ ಆಗಿರ್ತೀವಿ.
ಮತ್ತೆ ನಿಜಾಳ ಯಾಕೆ?
ಆಮೇಲೆ ಸುಮ್ಮನೆ ನೋಡ್ರಿ. ಹಾಯ್ ಹಾಯ್ ಮಾಡು ನೀನು.
ತಾತ.
ಹಾ ಕೇಳು, ಬೆಂಗಳೂರು ಹೆಂಗೈತೆ?
ಬೆಂಗಳೂರು ಹೆಂಗೈತವ?
ಚೆನ್ನಾಯ್ತಾ?
ಹೇಳ್ಕೊಟ್ಟು ಕೇಳು.
ಉಂಡ್ಯಾ ತಿಂದ್ಯಾ?
ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಒಂದೆರಡು ಹೇಳ್ತಾ ಬರ್ರಿ.
ಎಲ್ಲ
ಹೋಗು.
ರೆಸ್ಪೆಕ್ಟ್ ನೋಡೋದು ಇವ್ರು ನೋಡಿ ಕಲಿಬೇಕು.
ಅಕ್ಕ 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 ಅಂತ ಕರಿತೀನಿ ನಾನು. ಮಂಚ ಕಾಣಿಸ್ತೀರ? ಅದು ಹೊರಗಡೆ ಕೂತಿಲ್ಲ ಮಂಚ.
ಸನಾತನ.
ಸನಾತನ.
ಥನಮ್ ಅಲ್ಲ, ತನು. ಚಿಟ್ಟೆ ಚಿಟ್ಟರಣ್ಣ. ರೋಜಾ ಎಷ್ಟು ಬೇಗ ಮೂರ್ನ ಹಾಕ್ಸ್ಕೊಂಡ್ಬಿಟ್ಟ. ನಿಮ್ಮ ಮಾವ ಹಾಕ್ಬಿಡ್ತಲ್ಲ ರೋಜಾ.
ಇದು ನಮ್ ಸನಾತನ.
ಅಲ್ಲಿ ನಮ್ ದೊಡ್ಡ ಮೇಡಮ್ ಅವ್ರು ದೀಪ ಹಚ್ಚುತ್ತಿದ್ದಾರೆ.
ಅಮ್ಮ, ಅದ್ರ ಮೇಲೆ ಕೂತಿದ್ದೀನಿ.
ಏನ ಮಾಡ್ತಿದ್ಯಾ? ಪಟೇಲ್ರು ಮೂರ್ನಮ್ಮ ಹಾಕ್ಸ್ಕೊಳಕ್ಕೋಸ್ಕರ ಬೆಂಗಳೂರಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಇಲ್ಲಿವರೆಗೂ ಮೀನ್ಸ್ ದಾವಣಗೆರೆಗೆ.
3 ನಿಮಿಷ 4 ನಿಮಿಷ ಮಾಡೋದಿಲ್ಲ ವಿಡಿಯೋ.
ಮಮ್ಮಿ, ಏನ್ ಮಾಡ್ದೆ ನೀನ್? ತೋರ್ಸಿ ಒಂದ್ಸತಿ.
ಯಾವ ದೇವ್ರು ಮಾಡಲ್ಲ.
ಸಪೋರ್ಟ್ ಮಾಡಿದ್ ವಿಹಾನ್. ಸೊ ಇಬ್ರು ನಮ್ ಕೈಲಾದಷ್ಟು ಎಷ್ಟು ಮಾಡಿದೀವಿ, ನೋಡ್ಬೇಕು output ಹೆಂಗಿದೆ.
ನಾನು ನೋಡಕ್
ವೆರಿ ಕ್ಯೂಟ್ ಸೀನ್ ಅದು. ಸೊ ಅದನ್ನ ಕ್ರಿಯೇಟ್ ಮಾಡಿದೀವಿ.
ನಿರ್ದೇಶನದ, ನಮ್ಮ ಶ್ರೀಮುರಳಿ ಅವರ ಅಭಿನಯದ, ಹರಿಪ್ರಿಯ ಅಭಿನಯದ
ಸನಾತನ ಗೈಸ್. ಮಿಸ್ ಆಯ್ತು. ಇನ್ನೊಂದ್ಸತಿ ರಿಯಾಕ್ಷನ್ ಬಂತು. ಜ್ಯೂಸ್ ಕುಡಿತ್ಯಾ?
ದೇವ್ರ ಮಾಡಬಿಟ್ಟು.
ಪೂಜೆ ಮಾಡೋದು ಜ್ಯೂಸ್ ಮುಖಂಡ.
ಅಪ್ಪಾಜಿ ಫೋನ್ ಮಾಡಿ. ಬಾಳೆಹಣ್ಣು 130 ಕೆಜಿ.
ಕಾಮಿಡಿ ಮಾಡಂದ್ರೆ
ಕಾಣಲ್ವಾ?
ನಾವು ಓಡಾಡ್ತಾರೆ.
ಯಾರು?
ಆಯ್ತಲ್ಲ.
ಯಾರು? ಅಪ್ಪಿ ಜೊತೆ ಹೆಂಗ ಹುಡುಗ ಅಪ್ಪಿ ಜೊತೆ.
ಹೇಳಿನಿ ಅವ್ರು ಬಾಂಧವ್ಯ ಕೆಲಸ ಎಲ್ಲ ಇದು ಮಾಡ್ತಾರೆ.
ಸೋನು ಯಾವಾಗ ಬಂದ? ಇವಾಗ
ಇವಾಗ.
ಏನೋ ಫೋನಿಗೆ ಎತ್ಕೊಳ್ಳೋದು.
ನಾನು ಎತ್ತಿದ ತಕ್ಷಣ ನೀನು ಸ್ಮೈಲ್ ಹಂಗೆ ಕೊಡ್ತೇವೆ ನೋಡು.
ಕರ್ಕೊಂಡು ಕೇಳು, ಕರ್ಕೊಂಡು ಕೇಳು. I like it.
First time ಒಂದು ವಾರ ಗಟ್ಟಲೆ ಇಟ್ಕೊಂಡು.
ನನ್ನ ಬ್ಲಾಗಲ್ಲಿ ಬರೀ ನಿಮ್ಮಿಬ್ಬರನ್ನೇ ಹಾಕೋದಾಗ್ತದೆ ನಾನು.
ಮುಚ್ಚು.
ಇಲ್ಲ ಆಯ್ತು ಮಚ್ಚು.
ಅವನು ಮನೆಯಲ್ವಾ?
ಇನ್ನೊಂದ್ ಸ್ವಲ್ಪ ಏನ್ ಮಾಡು.
<laughs>
ಯಾರು ಮಂಗಳಾರತಿ ತಟ್ಟಿ ದುಡ್ಡು ಹಾಕಲ್ಲ ಸರ್.
ನಮ್ಮವ್ವ ಹೇಳ್ಕೊಟ್ಟದ.
ದಾಸಪ್ಪ ಹಿಂಗ ಮಾಡೋದು, ಹಿಂಗ.
ಚೂರು ಮುಂದ್ಕೇಳಿ.
ಪಾಪ. ಹೋ.
ಕಲೆ ಬೆಳಪಜ್ಜೆ ವಿಜಯಗೆ ಬಾ.
ಅದು ದೇವರಿದ್ದ.
ಹಾಗೆ.